ನಮಸ್ಕಾರ ಸ್ನೇಹಿತರೆ, welcome to AIT creation. Cluster ಸಂಘಗಳಲ್ಲಿ DCSನಲ್ಲಿ ಕಲೆಕ್ಷನ್ ಆಗಿರ್ತಕ್ಕಂಥ ಹಾಲನ್ನ ಇವಾಗ ನಾವು ಕಲೆಕ್ಟ್ ಕಂಪ್ಲೀಟ್ ಆಗಿದೆ. ಮೇನ್ BMC ಪಾಯಿಂಟ್ಗೆ dispatch ಕೊಡ್ತಕ್ಕಂಥದ್ದು. This is DCS to BMC milk dispatch processing. Dispatch ಮೇಲೆ ಕ್ಲಿಕ್ ಮಾಡಿ, ಆ್ಯಡ್ ಮೇಲೆ ಕ್ಲಿಕ್ ಮಾಡಿ, ವಿಂಡೋ ಓಪನ್ ಆಗುತ್ತೆ. ಯಾವ ಡೇಟ್ದು dispach ಮಾಡಬೇಕಲ್ಲ, ಆ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇವತ್ತಿಂದು ಡೇಟು, ಆನಂತರ ಮಾರ್ನಿಂಗ್ ಶಿಫ್ಟು 10th May morning ಶಿಫ್ಟ್ದು ನಾನು milk dispatch ಮಾಡ್ತಾಯಿದ್ದೀನಿ. DCS ಯಾವ BMC ಕೇಂದ್ರಕ್ಕೆ ಮ್ಯಾಪಿಂಗ್ ಆಗಿದೆಯಾ ಅದು ಆಲ್ರೆಡಿಯಲ್ಲಿ ಶೋ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ನಮ್ಮದು BMC ಸೆಂಟ್ರಿಗೆ dispach ಆಗುತ್ತೆ. ಅದು ಶೆಟ್ಟಳ್ಳಿ MPCS Kolar taluk ಅಲ್ಲಿಗೆ dispach ಆಗುತ್ತೆ. ಸೊ ನೆಕ್ಸ್ಟ್ ಆ್ಯಡ್ ಮೇಲೆ ಕ್ಲಿಕ್ ಕೊಡ್ತಾಯಿದ್ದೀನಿ. ಮಿಲ್ಕ್ ಟೈಪ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮಿಲ್ಕ್ ಟೈಪ್ ಬಂದ್ಬಿಟ್ಟು cow. Quantity of milk collection 214 ಲೀಟ್ರಲ್ಲಿ 4 litre local sale ಹೋಗಿ 210 ಲೀಟ್ರನ್ನ dispach ಕೊಡ್ತಾ ಇದ್ದೀನಿ. GT fat ಬಂದ್ಬಿಟ್ಟು 4.1, 8.5 SNF. 6 ಕ್ಯಾನ್ಗಳಲ್ಲಿ ಶೇಖರಣೆ ಆಗಿದೆ. ಸೇವ್ ಕೊಟ್ಟೆ. ಸೇವ್ ಮೇಲೆ ಕ್ಲಿಕ್ ಆದಮೇಲೆ saved successfully. Next route number ಬಂತು 19. ವೆಹಿಕಲ್ ನಂಬರ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ವೆಹಿಕಲ್ ಇನ್ ಟೈಮ್, ನಂತರ ಔಟ್ ಟೈಮ್ ಎರಡನ್ನೂ ಎಂಟ್ರಿ ಮಾಡಬೇಕು. ನಂತರ ಸೇವ್ ಕೊಡಿ. Record saved successfully. ನೀವು ಸೇವ್ ಮಾಡಿರ್ತಕ್ಕಂಥದ್ದು ಟಾಪಲ್ಲಿ ಬಂದು ಕುತ್ಕೊಂಡಿರುತ್ತೆ. ನೋಡಿ, 10th May morning shift milk dispatch ಮಾಡಲಾಗಿದೆ.